ಬೆಂಗಳೂರಿನ Hemmigepura ward ನಿವಾಸಿಗಳು ಅಕ್ರಮ ಕಟ್ಟಡ ನಿರ್ಮಾಣ ಹಾಗೂ ಭೂಗಳ್ಳತನದ ವಿರುದ್ಧ ಒಟ್ಟಾಗಿ ಭೂ ದರೋಡೆಕೋರರಿಗೆ ತಮ್ಮ ಸಮುಚ್ಚಯದೊಳಗೆ ಪ್ರವೇಶ ನೀಡೋದಿಲ್ಲ ಅಂತ ಸಂಕಲ್ಪ ಮಾಡಿದ್ದಾರೆ. ಯುಎಂ ಕಾವಲ್ನ ಸುಮಾರು 400 ಜನ ಸಾರ್ವಜನಿಕರು ಒಂದೆಡೆ ಸೇರಿ ಅಕ್ರಮ ಕಟ್ಟಡ ನಿರ್ಮಾಣ ಹಾಗೂ ಸರ್ಕಾರಿ ಭೂಮಿಯ ಒತ್ತುವರಿಯಿಂದ ಆಗುವ ಹಾನಿಗಳ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿದ್ರು. ಜೊತೆಗೆ ಅಕ್ರಮ ಕಟ್ಟಡ ಕಟ್ಟುವಿಕೆ ಹಾಗೂ ಭೂ ಒತ್ತುವರಿ ವಿರುದ್ಧ ಸಾರ್ವಜನಿಕರು ಸುತ್ತಮುತ್ತಲ ಏರಿಯಾಗಳಲ್ಲಿ ಜಾಗೃತಿ ಜಾಥಾ ಕೂಡ ಮಾಡಿದ್ರು. ಸ್ಥಳೀಯ ಹಿರಿಯ ನಿವಾಸಿಗಳು ಭೂಗಳ್ಳರಿಗೆ ನಮ್ಮ ಸಮುಚ್ಚಯದೊಳಗೆ ಪ್ರವೇಶವಿಲ್ಲ ಎಂಬ ನಾಮಫಲಕ ಉದ್ಘಾಟನೆ ಮಾಡಿದ್ರು. ಬ್ಯಾಂಗ್ಳೂರ್ ಅಗೇನ್ಸ್ಟ್ illegal construction ಎಂಬ ಸಂಘಟನೆಯ ಲೋಗೋ ಕೂಡ ಅನಾವರಣ ಮಾಡಲಾಯಿತು. ಮುಂದೆ ರಾಜಕಾರಣಿಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದು ನಾವು ಸಾರ್ವಜನಿಕರು ಈ ರೀತಿ ಅಕ್ರಮದ ವಿರುದ್ಧ ಒಟ್ಟಾಗಿ ಹೋರಾಡ್ತೇವೆ ಎಂಬ ಸಂದೇಶವನ್ನ ಸಾರಿದ್ರು. ಈ ಮೂಲಕ ನಮ್ಮ ಮುಂದಿನ ಪೀಳಿಗೆಗೆ ಪಾರ್ಕ್, ಪಾದಚಾರಿ ಮಾರ್ಗ, ಸುಸಜ್ಜಿತ ನಗರವನ್ನ ತಲುಪಿಸೋದು ನಮ್ಮ ಕರ್ತವ್ಯ ಎಂದು ಸಂದೇಶವನ್ನ ಸಾರಿದ್ರು.